ಗಿಳಿ. ಓ, ಎಷ್ಟೆಲ್ಲ ಅವನಿಗೆ.
ಹಾಯ್ ಗಿಣಿ.
ಅರೆರೆರೆರೆ ಗಿಣಿ ರಾಮ, ಅರೆರೆರೆ ಗಿಣಿ ರಾಮ, ಐ ಪಂಚರಂಗಿ ರಾಮ, ಮಾತಾಡೋ ಮಾತಾಡೋ ಮುದ್ದು ಗಿಣಿ ರಾಮ, ಆಹಾ ಮಾತಾಡೋ ನನ್ನ ಪುಟ್ಟ ರಾಮ. ನಿನ್ನ ಸೇ ನನಗೈತೆ, ನಿನ್ನ ಮ್ಯಾಲೆ ಮನಸೈತೆ, ನಿನ್ನ ಕಂಡು ನಾ ಸೋತೆ ರಾಮ, ನನ್ನ ಬಿಟ್ಟೋಡ ಬ್ಯಾಡಯ್ಯ ರಾಮ. ಅರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ, ಮಾತಾಡೋ ಮುದ್ದು ಗಿಣಿ ರಾಮ, ಒಂದು ಮಾತಾಡೋ ನನ್ನ ಪುಟ್ಟ ರಾಮ. ನಿನ್ನ ತನಕ ಇನ್ನಿಲ್ಲ ನಾನು ನಾನಾಗಿಲ್ಲ, ನಿನ್ನ ತನಕ ಇನ್ನಿಲ್ಲ ನಾನು ನಾನಾಗಿಲ್ಲ, ನಿಂತಲ್ಲೇ ನಿಲ್ಲಲಾರೆನಲ್ಲ, ಈ ತಳಮಳವ ನಾ ತಾಳೆನಲ್ಲ. ಮನ ಹಿಗ್ಗಿ ಹಗುರಾಗಿ ತನುಬಾಗಿ ಕೆಂಪಾಗಿ ಮೈ ಬಟ್ಟೆ ಬಿಗಿಯಾಗಿ ರಾಮ, ನನ್ನ ಎದೆ ಭಾರವಾಯ್ತಲ್ಲ ರಾಮ. ಆಹಾ ಇರಲಾರೆ ಇನ್ನು ಇರಲಾರೆ ನಿನ್ನ ಬಿಟ್ಟು ರಾಮ, ಒಂದು ಮಾತಾಡೋ ನನ್ನ ಪುಟ್ಟ ರಾಮ. ಸಣ್ಣದ ನಡು ಹಿಂಗೆ ಆಡ್ಯಾಡಿ ಕುಣಿದಂಗೆ, ಸಣ್ಣದ ನಡು ಹಿಂಗೆ ಆಡ್ಯಾಡಿ ಕುಣಿದಂಗೆ, ಮೈಯೆಲ್ಲ ಜುಮ್ಮೆಂದು ನಂಗೆ, ನಿನ್ನ ತಬ್ಬಿ ಕುಂತಿರುವ ಆಸೆ ಹಿಂಗೆ. ಮುಂಜಾನೆ ಮಂಜಿನಲ್ಲಿ ನೀರಲ್ಲಿ ಮುಳುಗಿರಲು, ಮುಂಜಾನೆ ಮಂಜಿನಲ್ಲಿ ನೀರಲ್ಲಿ ಮುಳುಗಿರಲು, ಬಿಸಿಯುಸಿರ ಕಾವಿಂದ ರಾಮ, ಮೈ ಬಾಡಿದ ಹೂವಾಯ್ತು ರಾಮ. ಆಹಾ ಬಿಡಲಾರಿ ನಿನ್ನ ಬಿಡಲಾರೆ ಬಂಗಾರ ರಾಮ, ಒಂದು ಮಾತಾಡೋ ನನ್ನ ಪುಟ್ಟ ರಾಮ.
ನಿನ್ನಾಸೆ ನನಗೈತೆ, ನಿನ್ನ ಮ್ಯಾಲೆ ಮನಸೈತೆ, ನಿನ್ನ ಕಂಡು ನಾ ಸೋತೆ ರಾಮ, ನನ್ನ ಬಿಟ್ಟೋಡ ಬ್ಯಾಡಯ್ಯ ರಾಮ. ಅರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ, ಅರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ, ಮಾತಾಡೋ ಮುದ್ದು ಗಿಣಿ ರಾಮ, ಒಂದು ಮಾತಾಡೋ ನನ್ನ ಪುಟ್ಟ ರಾಮ. ಅಹ ಲಲ್ಲ ಲ ಲ ಲ ಲ ಲ ಲ, ಅಹ ಲಲ್ಲ ಲ ಲ ಲ ಲ ಲ ಲ. ಹ್ಮ್ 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 ಹ್ಮ್.